ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾದ ಜಂಬೂ ಸವಾರಿಯ ಪ್ರಮುಖ ಆಕರ್ಷಣೆಯಾಗಿರ್ತಕ್ಕಂಥ ಸ್ತಬ್ಧ ಚಿತ್ರಗಳು ಈಗಾಗಲೇ ಸಂಪೂರ್ಣವಾಗಿ ಸಿದ್ಧಗೊಂಡು ಅಂತಿಮ ಹಂತದ ಒಂದಷ್ಟು ಕೆಲಸಗಳನ್ನ ಮಾಡಲಾಗ್ತಾ ಇರ್ತಕ್ಕಂತಹದ್ದು. ಆ ಮೈಸೂರಿನ ಬಂಡಿಪಾಳ್ಯದ ಸಮೀಪ ಇರ್ತಕ್ಕಂಥ ಎ ಪಿ ಎಂ ಸಿ ಯಾರ್ಡ್ನಲ್ಲಿ ಎಲ್ಲ ಸ್ತಬ್ಧ ಚಿತ್ರಗಳ ತಯಾರಿಕೆಗೆ ಅವಕಾಶವನ್ನು ಮಾಡಲಾಗಿತ್ತು. ಇದೀಗ ಎಲ್ಲ ಸ್ತಬ್ಧ ಚಿತ್ರಗಳು ಕೂಡ ಆ, ಅಂತಿಮ ಹಂತವನ್ನ ತಲುಪಿರ್ತಕ್ಕಂತಹದ್ದು. ನೀವು ನೋಡ್ತಾ ಇರ್ತಕ್ಕಂತಹದ್ದು ವಿಜಯನಗರ ಜಿಲ್ಲೆಯ ಸ್ತಬ್ಧ ಚಿತ್ರ. ಹಾಗೆಯೇ ಪ್ರತಿಯೊಂದು ಜಿಲ್ಲೆಗೂ ಕೂಡ ಒಂದೊಂದು ಸ್ತಬ್ಧ ಚಿತ್ರಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಆ ಒಂದು ಅವಕಾಶವನ್ನ ಸರ್ಕಾರ ಕೊಟ್ಟಿರ್ತಕ್ಕಂತಹದ್ದು. ಇದು ಬಳ್ಳಾರಿಯ ಸ್ತಬ್ಧ ಚಿತ್ರ. ಬಳ್ಳಾರಿಯ ಒಂದು ಏನು ಸೀನ್ ಸೆಪ್ಟೆಂಬರ್ ಅನ್ನುವಂತಹ ಒಂದು ಮಾದರಿನಲ್ಲಿ ಗಾಂಧೀಜಿಯವರು ಆ ಒಂದು ಭೇಟಿಯನ್ನ ಆ ಒಂದು ಏನು ಅಲ್ಲಿಗೆ ಭೇಟಿಯನ್ನ ನೀಡಿದ್ರು. ಅದರ ಒಂದು ಚಿತ್ರಣವನ್ನ ಇಲ್ಲಿ ಜನರಿಗೆ ಕಟ್ಟಿಕೊಡುವಂತ ಪ್ರಯತ್ನವನ್ನ ಬಳ್ಳಾರಿ ಜಿಲ್ಲಾಡಳಿತ ಮಾಡಿರುವಂತಹದ್ದು. ಅಲ್ಲದೆ ಏನು ಬಳ್ಳಾರಿಗೆ ಒಂದು ಅಶೋಕ ಸಾಮ್ರಾಟನಾಗಿರ್ತಕ್ಕಂಥ ಅಶೋಕ ಕೂಡ ಭೇಟಿ ನೀಡಿದ್ದ, ಆತನ ಒಂದು ಶಿಲಾಶಾಸನವನ್ನ ಕೂಡ ಬರ್ಸಿದ್ದ. ಅದೆಲ್ಲವನ್ನ ಕೂಡ ಇಲ್ಲಿ ಮಾ ಇದು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಬಾರಿಯ ಟ್ಯಾಬ್ಲೋ ಆ ಒಂದು ಥೀಮ್ ಏನಿದೆ, ಆ ಒಂದು ಥೀಮ್ ಗಾಂಧೀಜಿ ಹಾಗೂ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಒಂದು ಆಶಯಗಳನ್ನ ಒಳಗೊಂಡಂತ ಥೀಮನ್ನ ಮಾಡಬೇಕು ಅಂತ ಹೇಳಿ ಸರ್ಕಾರ ಈಗಾಗಲೇ ಒಂದಷ್ಟು ಸೂಚನೆಗಳನ್ನ ಕೊಟ್ಟಿತ್ತು. ಆನಂತರದಲ್ಲಿ ಇದೀಗ ಎಲ್ಲಾ ಜಿಲ್ಲಾಡಳಿತಗಳು, ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಈ ಒಂದು ಕ್ರಮವನ್ನು ವಹಿಸಿ ಪ್ರತಿಯೊಂದು ಜಿಲ್ಲೆಯಿಂದಲೂ ಕೂಡ ಆಯಾ ಜಿಲ್ಲೆಯ ಕಲೆ, ಸಂಸ್ಕೃತಿ ಮತ್ತು ಅಭಿವೃದ್ಧಿಯನ್ನ ಬಿಂಬಿಸುವಂತಹ ಜೊತೆಗೆ ಒಂದು ಗಾಂಧಿ ತತ್ವಗಳ ಒಂದು ಆದರ್ಶಗಳಿರುವಂತಹ ಟ್ಯಾಬ್ಲೋಗಳನ್ನ ಕೂಡ ಮಾರ್ಪಡಿಸತಕ್ಕಂಥದ್ದು. ಬೀದರ್ ಒಂದು ಟ್ಯಾಬ್ಲೋವನ್ನ ಕೂಡ ನೋಡ್ತಾ ಇದ್ದೀರಿ, ನೀವೀಗ ಗಮನಿಸ್ತಾ ಇದ್ದೀರಿ. ಅದನ್ನ ಹಿಂದುಗಡೆ ಒಳಗೊಂಡಂತೆ ಪ್ರವಾಸೋದ್ಯಮ ಇಲಾಖೆಯ ಟ್ಯಾಬ್ಲೋಗಳು ಕೂಡ ಇಲ್ಲಿ ರೆಡಿ ಆಗ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಎಲ್ಲಾ ಟ್ಯಾಬ್ಲೋಗಳು ಕೂಡ ಈಗ ಸುಮಾರು ತೊಂಬತ್ತೈದರಷ್ಟು ಆ ಒಂದು ಕೆಲಸವನ್ನ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಬೇಕಾದಂತ ಒಂದಷ್ಟು ಕುಸುರಿ ಕೆಲಸಗಳನ್ನ ಕೂಡ ಈಗ ಮಾಡುವಂತ ನಿಟ್ಟಿನಲ್ಲಿ ಕ್ರಮ ವಹಿಸಿರ್ತಕ್ಕಂಥದ್ದು. ಒಟ್ಟು ಮೂವತ್ತೊಂದು ಜಿಲ್ಲೆಗಳು ಹಾಗೂ ವಿವಿಧ ಇಲಾಖೆಗಳು, ನಿಗಮ ಮಂಡಳಿಗಳು ಸೇರಿದಂತೆ ಐವತ್ತೆಂಟು ಟ್ಯಾಬ್ಲೋಗಳು ನಾಳಿನ ವಿಜಯದಶಮಿ ಮೆರವಣಿಗೆಯ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಆ ಒಂದು ಸಾಗುವುದರ ಮುಖೇನ ಜನರ ಕಣ್ಮನ ಸೆಳಿಲಿಕ್ಕೆ ಸಿದ್ಧವಾಗಿ ನಿಂತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಸಂದೀಪ್ ಕುಮಾರ್, ashwaveega news, Mysuru.